ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, satish jarkiholi ಅಸಲಿ ಆಟ ಶುರು ಮಾಡಿದ್ದಾರೆ. ಈ ಸಲ ನಿರ್ಣಾಯಕ ಹೋರಾಟಕ್ಕೆ ಸಿದ್ಧವಾಗಿಯೇ ದೊಡ್ಡವರ ಬೆಂಬಲದೊಂದಿಗೆ ದಿಟ್ಟ ಹೆಜ್ಜೆ ಇಟ್ಟಿರುವ ಬೆಳಗಾವಿ ಸಾಹುಕಾರ್ ಮಾಡು ಇಲ್ಲವೇ ಮಡಿ ಎಂಬಂತೆ ಆಕ್ರಮಣಕಾರಿಯಾಗಿ ಮುನ್ನುಗ್ಗುತ್ತಿದ್ದಾರೆ. ಇದರ ಪರಿಣಾಮವನ್ನು ರಾಜ್ಯ ರಾಜಕೀಯದಲ್ಲಿ ಶೀಘ್ರವೇ ನಾವು ಕಾಣಲಿದ್ದೇವೆ. ಗೆಳೆಯರೇ, ಅನುಮಾನವೇ ಬೇಡ, ಡಿಕೆಶಿ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರದ ಬುಡ ಅಲುಗಾಡುತ್ತಿದೆ. ಡಿಕೆ ಶಿವಕುಮಾರ್ ಇಟ್ಟ ಒಂದೇ ಒಂದು ತಪ್ಪು ಹೆಜ್ಜೆ ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ದೂರ ಮಾಡಿದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಸಾಲು ಸಾಲು ತಪ್ಪು ನಿರ್ಧಾರಗಳು ದಕ್ಷಿಣ ಭಾರತದ ಪವರ್ಫುಲ್ ರಾಜ್ಯ ಕರ್ನಾಟಕದಲ್ಲಿ ಕೈಪಕ್ಷ ಅಧಿಕಾರ ಕಳೆದುಕೊಳ್ಳುವ ಪರಿಸ್ಥಿತಿಗೆ ತಂದು ನಿಲ್ಲಿಸಿವೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸ್ವಂತ ಬಲದ ಮೇಲೆ ಅಧಿಕಾರದಲ್ಲಿರುವುದು ಮೂರೇ ರಾಜ್ಯಗಳಲ್ಲಿ. ಕರ್ನಾಟಕ ಬಿಟ್ಟರೆ ತೆಲಂಗಾಣ ಮಾತ್ರ ದೊಡ್ಡ ರಾಜ್ಯ, ಉಳಿದಿದ್ದು ಪುಟ್ಟ ರಾಜ್ಯ ಹಿಮಾಚಲ ಪ್ರದೇಶ. ಹೀಗಿರುವಾಗ ಹೈಕಮಾಂಡ್ ನಾಯಕರು ಕರ್ನಾಟಕದ ಸಿಎಂ ಕುರ್ಚಿ ಕಚ್ಚಾಟಕ್ಕೆ ಬ್ರೇಕ್ ಹಾಕುವ ಗಂಭೀರ ಪ್ರಯತ್ನ ಮಾಡಬಹುದಾಗಿತ್ತು. ಆದರೆ ಅದನ್ನು ಮಾಡದೆ ಒನ್ ಸೈಡೆಡ್ ಆಗಿ ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತು ಅವರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವುದು ಮತ್ತು ನವೆಂಬರ್ ವೇಳೆಗೆ ನಾಯಕತ್ವ ಬದಲಾವಣೆ ಖಚಿತ ಎಂದು ಡಿಕೆಶಿಗೆ ಅಭಯ ನೀಡುತ್ತಿರುವುದು ಸರ್ಕಾರದ ಭವಿಷ್ಯವನ್ನು ಅಂಧಕಾರಕ್ಕೆ ತಳ್ಳಿದೆ. ವರಿಷ್ಠರು ಡಿಕೆಶಿಗೆ ನೀಡುತ್ತಿರುವ ಕುಮ್ಮಕ್ಕಿನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಮೂಡಿರುವ ಬೇಸರ satish jarkiholi ರೂಪದಲ್ಲಿ ಎಡೆ ಎತ್ತಿ ಬುಸ್ ಎಂದಿದೆ. ಬೆಳಗಾವಿ ಸಾವ್ಕಾರ್ ನೇರವಾಗಿ ಹೈಕಮಾಂಡ್ಗೆ ಡಿಚ್ಚಿ ಹೊಡೆಯುವ ಮಟ್ಟಕ್ಕೆ ಮುಟ್ಟಿದೆ. ದೆಹಲಿಯಲ್ಲಿ ವರಿಷ್ಠರಿಗೆ ವಾರ್ನಿಂಗ್ ಕೊಟ್ಟು ಬಂದ satish jarkiholi ಬೆಂಗಳೂರಿನಲ್ಲಿ ತಣ್ಣಗೆ ಕೂತು ಏನಿಲ್ಲ ಏನಿಲ್ಲ ಅಂದಿದ್ದಾರೆ. ಏನಿಲ್ಲ ಎಂಬ ಅವರ ಮಾತಿನಲ್ಲಿ ಎಲ್ಲವೂ ಅಡಗಿದೆ. ಇಷ್ಟಕ್ಕೂ ಡಿ ಕೆ ಶಿವಕುಮಾರ್ ಇಟ್ಟ ಯಾವ ತಪ್ಪು ಹೆಜ್ಜೆ ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ಬಹುದೂರಕ್ಕೆ ಕೊಂಡೊಯ್ದಿದೆ ಗೊತ್ತೇ? ಕಾಂಗ್ರೆಸ್ ಹೈಕಮಾಂಡ್ ಅನುಸರಿಸುತ್ತಿರುವ ಯಾವ ತಪ್ಪು ನಡೆಗಳು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿವೆ ನಿಮಗೆ ಗೊತ್ತೇ? ಇಷ್ಟಕ್ಕೂ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಯಾಗುತ್ತೆ ಅನ್ನೋ ವಿಚಾರ ಹರಿದಾಡುತ್ತಿರುವುದಾದರೂ ಏಕೆ? ತಿಳಿಯೋಣ ಬನ್ನಿ. ಮಿತ್ರರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಪವರ್ ಶೇರಿಂಗ್ ಬಗ್ಗೆ ದೆಹಲಿಯಲ್ಲಿ ಏನು ಒಪ್ಪಂದವಾಗಿತ್ತೋ ಯಾರಿಗೂ ತಿಳಿಯದು. ಆ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಕತೆ ಹೇಳುತ್ತಾರೆ. ಆದರೆ ಈ ವಿಚಾರದಲ್ಲಿ ಹೈಕಮಾಂಡ್ ಮಾತ್ರ ಈಗ ಡಿಕೆಶಿಗೆ ಪೂರಕವಾಗಿ ವರ್ತಿಸಲಾರಂಭಿಸಿದೆ.
ಅದರಲ್ಲೂ ಅಧಿಕಾರ ಹಸ್ತಾಂತರ ಆಗದಿದ್ದರೆ ಬೆಂಬಲಿತ ಶಾಸಕರೊಂದಿಗೆ ಬಿಜೆಪಿ ಜೊತೆ ಹೋಗಲು ಹಿಂಜರಿಯಲ್ಲ ಎನ್ನುವ ಸಂದೇಶವನ್ನು ಯಾವಾಗ ಡಿಕೆಶಿ ಮುಟ್ಟಿಸಿದರೋ ವರಿಷ್ಠರು ಮೆತ್ತಗಾಗಿ ಬಿಟ್ಟರು. ಹಿಂದುತ್ವದ ಕೂಗು ಹಾಕುತ್ತಾ ಕುಂಭಮೇಳದಲ್ಲಿ ಮುಳುಗಿ ಅಮಿತ್ ಶಾ ಜೊತೆ ಕೂತೆದ್ದ ಡಿಕೆಶಿ ಕೊಟ್ಟ ಶಾಕ್ಗೆ ದೆಹಲಿ ಕೈ ನಾಯಕರು ದಂಗಾಗಿ ಬಿಟ್ಟರು. ಪರಿಣಾಮ ಡಿಕೆಶಿ ವರಿಷ್ಠರ ವಲಯದಲ್ಲಿ ಮೇಲುಗೈ ಸಾಧಿಸಿಬಿಟ್ಟರು. ಅದು ಎಲ್ಲಿಯವರೆಗೂ ಮುಟ್ಟಿದೆ ಎಂದರೆ ಸಿಎಂ ಸಿದ್ದರಾಮಯ್ಯ ಬಣದ ಯಾವ ಸಮಾವೇಶ, ಶಕ್ತಿ ಪ್ರದರ್ಶನಕ್ಕೂ ಹೈಕಮಾಂಡ್ ಅನುಮತಿ ಸಿಗುತ್ತಿಲ್ಲ. ಶಾಸಕ ಸಚಿವರು ಒಟ್ಟಿಗೆ ಕೂತು ಊಟ ಮಾಡಿದರೂ ದೆಹಲಿಯಿಂದ ಫೋನ್ ಬರುತ್ತದೆ. ಒಂದು ಮಾತನಾಡಿದರೆ ಹೆಚ್ಚು, ಒಂದು ಮಾತನಾಡಿದರೆ ಕಡಿಮೆ ಎಂಬಂತಹ ಸ್ಥಿತಿ ಸಿಎಂ ಪಡೆಯದಾಗಿದೆ. ಇದಕ್ಕೆಲ್ಲ ಕಾರಣ ಡಿ ಕೆ ಶಿವಕುಮಾರ್. ಹೀಗಿರುವಾಗ ಯಾವಾಗ ಹನಿಟ್ರಾಪ್ ವಿಚಾರವನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿ ಕೆ ಎನ್ ರಾಜಣ್ಣ ಪರೋಕ್ಷವಾಗಿ ಡಿಕೆಶಿ ಕಡೆ ಬಾಣ ಬಿಟ್ಟರೋ ಅಲ್ಲಿಂದ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ಗಟ್ಟಿಯಾಗಿ ಡಿಕೆಶಿ ಪರ ನಿಂತು ಬಿಟ್ಟಿದೆ. ಅಷ್ಟೇ ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಚೀಟಿ ಕೊಟ್ಟು ಹನಿಟ್ರಾಪ್ ವಿಚಾರ ಪ್ರಸ್ತಾಪವಾಗುವಂತೆ ಮಾಡಿದ್ದೇ ಸಿಎಂ ಬಣ ಎಂದು ಡಿಕೆಶಿ ನೀಡಿದ ದೂರಿನ ಮೇರೆಗೆ ಕೆ ಎನ್ ರಾಜಣ್ಣ ಅಂಡ್ ಟೀಮ್ಗೆ ಬೆಂಡೆತ್ತಿದೆ. ಹನಿಟ್ರಾಪ್ ಆರೋಪವೇ ಬೋಗಸ್, ಕಟ್ಟುಕತೆ ಮೂಲಕ ಪಕ್ಷಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಾಗಿದೆ ಎಂಬ ಡಿಕೆಶಿ ದೂರನ್ನು ವರಿಷ್ಠರು ಪೂರ್ಣವಾಗಿ ನಂಬಿದ್ದಾರೆ. ಸದನದಲ್ಲಿ ವಿಷಯ ಪ್ರಸ್ತಾಪಿಸುವ ಅಗತ್ಯ ಏನಿತ್ತು? ಇದರಿಂದ ಸರ್ಕಾರಕ್ಕೆ ಮುಜುಗರವಾಗಿದೆ ಎಂದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಡಿಕೆಶಿ ಪರ ಬ್ಯಾಟ್ ಬೀಸತೊಡಗಿದ್ದಾರೆ. ಇದೆಲ್ಲದರ ಪರಿಣಾಮ ಡಿಕೆ ಶಿವಕುಮಾರ್ ಯಾವಾಗ ವರಿಷ್ಠರ ವಲಯದಲ್ಲಿ ಮುನ್ನಡೆ ಸಾಧಿಸಿದರೋ satish jarkiholi ಅವರಿಗೆ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಗಿ ಹೋಗಿದೆ. ಈಗಲೇ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ನಿರಾಯಾಸವಾಗಿ ಬಂದು ಕುಳಿತುಕೊಳ್ಳುತ್ತಾರೆ. ಕಾಯುವುದೇ ಬೇಡ, ಈಗಲೇ ಬಂಡಾಯ ಸಿದ್ಧತೆ ಮಾಡುವುದೇ ಕ್ಷೇಮ ಎಂಬ ಲೆಕ್ಕಾಚಾರ ಸಾವ್ಕಾರ್ ಅಂಡ್ ಟೀಮ್ನಲ್ಲಿ ಮೂಡಿದೆ. ಹೈಕಮಾಂಡ್ನ ಇತ್ತೀಚಿನ ನಡೆಗಳಿಂದ ಬೇಸರದಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಮುಗುಮ್ಮಾಗಿ ಸಾವ್ಕಾರ್ ಆಟಕ್ಕೆ ಮೌನ ಸಮ್ಮತಿ ನೀಡಿದಂತಿದೆ. ಹೀಗಾಗಿ satish jarkiholi ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತಿಮ ಎಚ್ಚರಿಕೆ ನೀಡಿದ್ದಾರೆ. ನೀವು ಡಿ ಕೆ ಶಿವಕುಮಾರ್ ತಾಳಕ್ಕೆ ಕುಣಿಯುವುದೇ ಆದರೆ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ನೋಡಲು ಸಿದ್ಧರಾಗಿ ಎಂಬ ವಾರ್ನಿಂಗ್ ಕೊಟ್ಟು ಬಂದಿದ್ದಾರೆ. ಜೊತೆಗೆ ಬಿಜೆಪಿ ವರಿಷ್ಠರೊಂದಿಗೆ ಮತ್ತೆ ಸಂಪರ್ಕ ಪುನರ್ಸ್ಥಾಪಿಸಿಕೊಂಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ಮೂಲಕ ಮತ್ತೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಜೊತೆ ಒಂದು ಸುತ್ತು ಮಾತುಕತೆ ಮುಗಿಸಿದ್ದಾರೆ. ಸ್ನೇಹಿತರೆ, satish jarkiholi ವರ್ಷದ ಹಿಂದೆಯೇ ಬಿಜೆಪಿಯ ಸತತ ಸಂಪರ್ಕದಲ್ಲಿದ್ದು ಬಂಡಾಯವೇಳಲು ಮುಂದಾಗಿದ್ದರ ಬಗ್ಗೆ Neethi Media ಕಳೆದ ತಿಂಗಳು ವಿವರವಾಗಿ ವರದಿ ಮಾಡಿತ್ತು.
satish jarkiholi ಅವರಿಗೆ ಆಗಲೂ ಸಿದ್ದರಾಮಯ್ಯ ಅವರ ವಿರುದ್ಧ ಬಂಡೇಳುವ ಉದ್ದೇಶ ಇರಲಿಲ್ಲ. ಬದಲಿಗೆ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬರುವ ಸನ್ನಿವೇಶ ಸೃಷ್ಟಿಯಾದರೆ ಮಾತ್ರ ಬಂಡಾಯ ಹೂಡುತ್ತೇನೆ ಎಂಬ ಅಜೆಂಡಾ ಅವರದ್ದಾಗಿತ್ತು. ಹೀಗಾಗಿ ತಮ್ಮ ಬೆಂಬಲಿತ ಶಾಸಕರ ಡಿನ್ನರ್ ಮೀಟಿಂಗ್ ನಡೆಸಿದ್ದರು. ನಲವತ್ತಕ್ಕೂ ಹೆಚ್ಚು ಶಾಸಕರೊಂದಿಗೆ ದುಬೈಗೂ ಪ್ರವಾಸ ಹೋಗುವ ತಯಾರಿ ನಡೆಸಿದ್ದರು. ಆಗಲೂ ಎಚ್ ಡಿ ಕುಮಾರಸ್ವಾಮಿ ಅವರ ಮೂಲಕ ಮಹಾರಾಷ್ಟ್ರದ ದೇವೇಂದ್ರ ಫಡ್ನವೀಸ್, ಗೋವಾದ ಪ್ರಮೋದ್ ಸಾವಂತ್ ಅವರ ಸಂಪರ್ಕವನ್ನು ಸತೀಶ್ ಸಾಧಿಸಿದ್ದರು. ಸದ್ಯಕ್ಕೆ ಸರ್ಕಾರ ಉರುಳಿಸುವ ಉದ್ದೇಶ ನನಗಿಲ್ಲ ಎಂದು ಜಾರಕಿಹೊಳಿ ಹೇಳಿದ್ದರಿಂದ ಫಡ್ನವೀಸ್ ಸಾವಂತ್ ಜೋಡಿ ಇವರ ಬಗ್ಗೆ ಆಸಕ್ತಿ ಕಳೆದುಕೊಂಡಿದ್ದರು. ಅಲ್ಲದೆ ಸತೀಶ್ ಜಾರಕಿಹೊಳಿಗೆ ಆಗ ಸರ್ಕಾರ ಉರುಳಿಸುವಷ್ಟು ಶಾಸಕರ ಬೆಂಬಲ ಇರಲಿಲ್ಲ. ಆದರೀಗ ಸಿದ್ದರಾಮಯ್ಯ ಅವರು ಹುದ್ದೆ ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತಿರುವ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಡಿಕೆಶಿ ಮೇಲುಗೈ ಸಾಧಿಸುತ್ತಿರುವ ಹೊತ್ತಿನಲ್ಲಿ ಸಿದ್ದು ಪಾಳೆಯದ ಶಾಸಕರು ಜಾರಕಿಹೊಳಿ ಜೊತೆ ಬರಲು ಸಿದ್ಧವಾಗತೊಡಗಿದ್ದಾರೆ. ಇಂಟ್ರೆಸ್ಟಿಂಗ್ ಎಂದರೆ ಡಿ ಕೆ ಶಿವಕುಮಾರ್ ಜೊತೆ ಇತ್ತೀಚೆಗೆ ಇದೇ ಬಿಜೆಪಿ ನಾಯಕರು ಸಂಪರ್ಕದಲ್ಲಿದ್ದರು. ಡಿಕೆಶಿ ಮಹಾರಾಷ್ಟ್ರದ ಏಕನಾಥ್ ಶಿಂದೆ ರೀತಿ ಪಕ್ಷ ಒಡೆದು ನಲವತ್ತು ಐವತ್ತು ಶಾಸಕರೊಂದಿಗೆ ಬಿಜೆಪಿಗೆ ಬರುತ್ತಾರೆ ಎಂಬ ವಿಶ್ವಾಸದಲ್ಲಿದ್ದರು. ಈ ಕಾರಣಕ್ಕೆ ಅಮಿತ್ ಶಾ ಕೂಡ ಡಿಕೆಶಿ ಬಗ್ಗೆ ಆಸಕ್ತಿ ತಾಳಿದ್ದರು. ಆದರೆ ಡಿ ಕೆ ಶಿವಕುಮಾರ್ ತಮ್ಮ ಪಕ್ಷದ ಹೈಕಮಾಂಡ್ ಅನ್ನು ಬೆದರಿಸಲು ಮತ್ತು ನಿಯಂತ್ರಿಸುವ ಸಲುವಾಗಿ ಬಿಜೆಪಿ ಜೊತೆ ಸಖ್ಯ ಸಾಧಿಸುವ ರೀತಿ ತೋರಿಸಿಕೊಂಡರು. ಡಿಕೆಶಿಗೆ ಕಾಂಗ್ರೆಸ್ ಪಕ್ಷ ಬಿಡುವ ಯಾವ ಉದ್ದೇಶವೂ ಇಲ್ಲ ಎಂಬ ಒಳಗುಟ್ಟು ಕೇಸರಿ ನಾಯಕರಿಗೆ ಈಗ ಅರ್ಥವಾಗಿದೆ. ಹೀಗಾಗಿಯೇ ಅವರೀಗ ಸತೀಶ್ ಜಾರಕಿಹೊಳಿಗೆ ಗಾಳ ಹಾಕಿದ್ದಾರೆ. ಸತೀಶ್ ಕೂಡ ಒಂದು ಸಲ ಹೆಜ್ಜೆ ಮುಂದಿಟ್ಟ ಮೇಲೆ ಹಿಂದಕ್ಕೆ ಹೋಗಲಾರೆ, ಕೆಲ ದಿನಗಳ ಸಮಯ ಕೊಡಿ ಎಂದು ಕುಮಾರಸ್ವಾಮಿ ಅವರ ಮೂಲಕ ಬಿಜೆಪಿ ವರಿಷ್ಠರಲ್ಲಿ ಕೇಳಿಕೊಂಡಿದ್ದಾರೆ ಎಂಬ ಸುದ್ದಿ ಬಂದಿದೆ. ಬಿಜೆಪಿ ನಾಯಕರನ್ನು ನಂಬಿಸಿ ಕೈಕೊಟ್ಟ ಡಿ ಕೆ ಶಿವಕುಮಾರ್ ತಪ್ಪು ಹೆಜ್ಜೆ ಸತೀಶ್ ಜಾರಕಿಹೊಳಿಗೆ ಮತ್ತೆ ವರದಾನವಾಗಿದೆ ಎಂಬ ಮಾತು ಕೇಳಿಬಂದಿದೆ. ಸ್ನೇಹಿತರೆ, satish jarkiholi ಐವತ್ತು ಅರವತ್ತು ಶಾಸಕರೊಂದಿಗೆ ಬಂಡಾಯ ಎದ್ದ ಮಾತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಉರುಳಿ ಹೋಗುತ್ತಾ ಅಂದರೆ ಖಂಡಿತ ಇಲ್ಲ. ಸಿದ್ದರಾಮಯ್ಯ ಅಧಿಕಾರದಲ್ಲಿರುವವರೆಗೂ ಜಾರಕಿಹೊಳಿ ಬಂಡಾಯ ಏಳುವುದೂ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ನೀಡುವ ಸಿದ್ಧತೆಯನ್ನು ಹೈಕಮಾಂಡ್ ಆರಂಭಿಸಿದರೆ ಮಾತ್ರ ಸಾಹುಕಾರ್ ಸಮರ ಸಾರಲಿದ್ದಾರೆ. ಹೀಗಾಗಿಯೇ ಜಾರಕಿಹೊಳಿ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಪದೇ ಪದೇ ಹೇಳುತ್ತಿದ್ದಾರೆ. ದೆಹಲಿಯಿಂದ ಬಂದ ನಂತರ ಶುಕ್ರವಾರ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲೂ ಈ ಮಾತನ್ನು ಅವರು ಪುನರುಚ್ಚರಿಸಿದ್ದಾರೆ. ಈ ಮಾತಿನ ಮರ್ಮ ಇಷ್ಟೇ, ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸುವುದೇ ಆದರೆ ಆ ಹುದ್ದೆಯನ್ನು ಯಾವ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರಿಗೆ ನೀಡಬಾರದು. ನಮ್ಮ ಎಚ್ಚರಿಕೆ ಮನವಿಗಳಿಗೆ ಬೆಲೆ ಕೊಡದೇ ಇದ್ದರೆ ನಾವು ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಹಿಡಿದಿದ್ದ ಹಾದಿಯನ್ನೇ ಹಿಡಿಯಬೇಕಾಗುತ್ತದೆ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟು ಉದ್ಭವಿಸುತ್ತದೆ. ಸಹಜವಾಗಿಯೇ ಆಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ರಾಷ್ಟ್ರಪತಿ ಆಡಳಿತ ಏರಿಕೆ ಮಾಡಬಹುದು. ಇದಾಗಬಾರದು ಎಂದರೆ ಡಿ ಕೆ ಶಿವಕುಮಾರ್ ತಾಳಕ್ಕೆ ಕುಣಿಯುವುದನ್ನು ನಿಲ್ಲಿಸಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಇಳಿಸಿ ಎಂಬ ಸಂದೇಶ satish jarkiholi ಬಹಿರಂಗ ಮಾತುಗಳಲ್ಲಿಯೂ ಅಡಗಿದೆ. ಒಟ್ಟಾರೆ satish jarkiholi ಸಾರಿರುವ ಸಮರ ಹೈಕಮಾಂಡ್ ಬುಡಕ್ಕೆ ಬಿಸಿನೀರು ತಂದಿರುವುದು ಸುಳ್ಳಲ್ಲ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.